ಒಬ್ಬ ವ್ಯಕ್ತಿ 15 ರೂಪಾಯಿ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಅವ್ರನ್ನ ಸ್ಥಳಾಂತರ ಮಾಡುವ ನಿಟ್ಟಿನಲ್ಲಿ ತಾವೇನ ಕ್ರಮ ಕೈಗೊಳ್ತಾರ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಏನು ಪತ್ರ ಬರೀತಾರ?
ಆಲ್ರೆಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅರಣ್ಯ ಮಂತ್ರಿಗಳ ಜೊತೆ, ಫಾರೆಸ್ಟ್ ಮಿನಿಸ್ಟರ್ ಜೊತೆ ಅವರು ಆಲ್ರೆಡಿ ಒಂದು ಚರ್ಚೆ ನಡೆಸಿದ್ದಾರೆ ಬೆಂಗಳೂರಲ್ಲಿ. ಅದರಲ್ಲಿ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು, MLC, MLA ಎಲ್ಲರೂ ಅಲ್ಲಿ ಹೋಗಿ ಭಾಗಿಯಾಗಿದ್ದಾರೆ. ಅದರಲ್ಲಿ ಏನು ತೀರ್ಮಾನ ತಗೊಂಡಿದ್ದಾರೆ ಅಂದರೆ, ನಮ್ಮ ಜಿಲ್ಲೆನಲ್ಲಿ ಎಲ್ಲೆಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರುವಂಥ ಜನರಿದ್ದಾರೆ ಅವ್ರಿಗೆ ಒಂದು ಸ್ಕೀಮ್ ಇದೆ. ನಾವು ಕರೆಕ್ಟ್ ಹೇಳ್ತಾ ಇದ್ದೀವಿ, ಪ್ರತಿ ವ್ಯಕ್ತಿಗೆ 15 ಲಕ್ಷ ಮಟ್ಟ ಸಿಗುತ್ತೆ. ಒಂದೇ ಮನೆಯಲ್ಲಿ ನಾನ್ ಡಿಪೆಂಡೆಂಟ್ ಇದ್ದಾಗ ಅಬೋವ್ 18 ಇಯರ್ಸ್ ಪ್ರತಿಯೊಬ್ಬ ವ್ಯಕ್ತಿಗೆ ಸಿಗುತ್ತೆ. ಉತ್ತರ ಕನ್ನಡ ಜಿಲ್ಲೆನಲ್ಲಿ ಕಾಳಿ ಟೈಗರ್ ರಿಸರ್ವ್ ಅಲ್ಲಿ ಆವಾಗಿನ DFO, DC ಮತ್ತೆ ಎಲ್ಲ ಜನಪ್ರತಿನಿಧಿಗಳು ಒಳ್ಳೆ ಕೆಲಸ ಮಾಡಿ ಸರಿಸುಮಾರು 170 ಫ್ಯಾಮಿಲೀಸ್ ಅಲ್ಲಿಂದ ಶಿಫ್ಟ್ ಮಾಡಿಸಿದ್ದಾರೆ. ಬಹಳ ಸಕ್ಸಸ್ಫುಲ್ ಸ್ಟೋರಿ ಇದೆ. ಈಗ ಅಲ್ಲಿರುವಂತ DCF ಅವರು ನಮ್ಮ ಜಿಲ್ಲೆ DCF ಇದೆ. ಆವಾಗಿನ CEO ನಾನೇ ಇದೆ. ಈಗ ನಾನು ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಬಂದಿದ್ದೀನಿ. ಎಲ್ಲ ಜನಪ್ರತಿನಿಧಿಗಳ ಜೊತೆ ನಾನು ಈ ಐಡಿಯಾ ಬಗ್ಗೆ ಚರ್ಚೆನೂ ಮಾಡಿದ್ದೀನಿ. ಮಿನಿಸ್ಟರ್ ಹಂತದಲ್ಲಿ ಇದರ ಬಗ್ಗೆ ಚರ್ಚೆ ಆಗಿದೆ. ಇದು ಒಂದು ಸೂಕ್ತ ಪರಿಹಾರ ಅಂತ ನನಗೆ ನಂಬಿಕೆ ಇದೆ. ಜನರ ಜೊತೆನೂ ನಾವು ಮೊನ್ನೆ ಖಾನಾಪುರ್ ಹೋದಾಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬ್ರು ಜೋಡಿ ಆವಾಗ ಜನರ ಜೊತೆನೂ ಮಾತಾಡಿ, ಅವ್ರಿಗೂ ಈ ಒಂದು ಪ್ರಪೋಸಲ್ ಮೇಲೆ ಇಂಟ್ರೆಸ್ಟ್ ಇದೆ ಹಾಗೂ ಶಾಸಕರು ಇದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ.